ಕೇವಲ ಎರಡೇ ಎರಡು ಪದಾರ್ಥ ಇದ್ದರೆ ಸಾಕು, ನಮಗೆ ಈ ಅದ್ಭುತವಾದ ಸಿಹಿ ತಿಂಡಿ ಮನೇಲೇ ಮಾಡ್ಬೋದು. ಇದು ಅಂಗಡಿಲೆಲ್ಲ ದುಬಾರಿ ದುಡ್ಡು ಕೊಡ್ತಾರ ಈ ಸಿಹಿ ಪದಾರ್ಥನ ನಾವು ಮನೇಲೇ ಐದರಿಂದ ಹತ್ತು ನಿಮಿಷದಲ್ಲಿ ಮಾಡಿಬಿಡ್ಬೋದು. ಯಾವುದರಿಂದ ಮಾಡಿರೋದು ಅಂತ ನೀವು ಕೇಳಿದರೆ ನಿಜವಾಗ್ಲೂ ನೀವೇ ಆಶ್ಚರ್ಯಪಡ್ತೀರಾ, ಹೌದಾ ಹೇಮಾ ಇಷ್ಟು ಸಿಂಪಲ್ಲ ಇದು ಮಾಡೋದು ಅಂತ. ಇದಕ್ಕೆ ನಾವು ಅಕ್ಕಿ ನೆನೆಸಿ, ಅಕ್ಕಿ ಮಿಷಿನ್ಗೆ ಹಾಕಿಸಿ, ಒಣಗಿಸಿ, ಪುಡಿ ಮಾಡಿ, ಜರಡಿ ಹಿಡಿದು ಇಷ್ಟೆಲ್ಲ ಲಾಂಗ್ ಪ್ರೋಸೆಸ್ ಇದೆ. ಅದನ್ನು ಯಾವ ರೀತಿ ಸುಲಭವಾಗಿ ಅಕ್ಕಿ ನೆನೆಸೋದು ಬೇಡ, ಮಿಷಿನ್ಗೆ ಹಾಕ್ಸೋದು ಬೇಡ, ಜರಡಿ ಹಿಡಿಯೋದು ಬೇಡ, ಸಿಂಪಲ್ಲಾಗಿ ಯಾವ ರೀತಿ ಐದರಿಂದ ಹತ್ತು ನಿಮಿಷದಲ್ಲಿ ಮಾಡ್ಬೋದು ಈ ಇನ್ಸ್ಟೆಂಟ್ ಕಜ್ಜಾಯ ಅಂತ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಇನ್ಸ್ಟೆಂಟ್ ಮಿನಿ ಕಜ್ಜಾಯ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೂ ಕಿತ್ತೋಗಲ್ಲ, ಒಡೆದೋಗಲ್ಲ, ಪರ್ಫೆಕ್ಟ್ ಮೆಷರ್ಮೆಂಟ್, ಪರ್ಫೆಕ್ಟ್ ಅಳತೆ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಇಲ್ಲೊಂದು ಕಾಲು ಕೆ ಜಿಯಷ್ಟು ನಾನಿಲ್ಲಿ ಬೆಲ್ಲ ಅಂತ ತೊಗೊಂಡಿದ್ದೀನಿ. ಅದನ್ನು ಕರಗಿಸ್ಕೊಳ್ತಾ ಇದ್ದೀನಿ. ನಾನು ಪಾಕ ಮಾಡ್ಕೊಳ್ತಿಲ್ಲ ಫ್ರೆಂಡ್ಸ್, ಕರಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಅಂಗಡೀಲಿ ಸಿಗೋ ಅಕ್ಕಿ ಹಿಟ್ಟೇ ತೊಗೊಂಬನ್ನಿ, ಅಥವಾ ನಿಮ್ಮ ಮನೇಲಿ ರೆಡಿ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು. ಈಗ ಎರಡು ಕಪ್ ಅಕ್ಕಿ ಹಿಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಚಿರೋಟಿ ರವೆ, ದಪ್ಪ ರವೆ ಅಲ್ಲ ಫ್ರೆಂಡ್ಸ್, ಅರ್ಧ ಕಪ್ಪು ಚಿರೋಟಿ ರವೆ. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಚಿರೋಟಿ ರವೆ, ಇಷ್ಟೇ ನಮಗೆ ಬೇಕಾಗಿರೋದು. ಓಕೆನಾ? ತುಂಬ ಈಸಿ. ಈ ಮಿನಿ ಕಜ್ಜಾಯ ಯಾವ ರೀತಿ ಮಾಡೋದಂತ ನಾನು ಹೇಳ್ತೀನಿ. ಯಾವುದೇ ಬಟ್ಲು, ಯಾವುದೇ ಲೋಟ, ಯಾವುದಾದ್ರೂ ಕಪ್ ಮೆಷರ್ಮೆಂಟ್ ತಗೊಂಡ್ರೆ ಅದ್ರಲ್ಲಿ ಪರ್ಫೆಕ್ಟಾಗಿ ಎರಡು ಲೋಟ ಅಕ್ಕಿ ಹಿಟ್ಟು, ಅರ್ಧ ಲೋಟ ಚಿರೋಟಿ ರವೆ, ಅದಕ್ಕೆ ಸ್ವಲ್ಪ ಎಳ್ಳು, ಸ್ವಲ್ಪ ನಾನು ಯಾಲಕ್ಕಿನ ಕುಟ್ಟಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಬೇಕಾದ್ರೂ ಹಾಕ್ಕೊಳ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಈ ಮಿನಿ ಕಜ್ಜಾಯಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಪುಡಿ ಯಾಲಕ್ಕಿ ಸಿಕ್ಕಿದ್ರೆ. ಮತ್ತು ಉಂಡೆ ಯಾಲಕ್ಕಿನ ಅದನ್ನು ಒಂದು ಎರಡು ಬಿಡಿಸಿ ಹಾಕ್ಕೊಳ್ತೀನಿ, ಕಾಳು ಕಾಳು ಸಿಗಲಿ ಅಂತ. ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ. ಈಗ ಬೆಲ್ಲ ಕರಗಿದೆ, ಓಕೆನಾ? ಅದನ್ನು ನೋಡ್ಕೊಳ್ಳೋಣ ಬೆಲ್ಲ ಕರಗಿದೆಯಾ ಅಂತ ಒಂದ್ಸಲ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಯಾಲಕ್ಕಿ ಏನು ಬಿಡಿಸಿಟ್ಕೊಂಡಿದ್ದೆಲ್ಲ ಅದನ್ನು ಒಂದು ಎರಡು ಪೌಡ್ರಿಗೆ ಹಾಕ್ಕೊಂಡಿದ್ದೀನಿ, ಅಂದರೆ ಅಕ್ಕಿ ಮತ್ತು ಚಿರೋಟಿ ರವೆಗೆ ಇನ್ನೊಂದು ಎರಡು ಈ ಬೆಲ್ಲ ಕರಗಿದೆಯಲ್ಲ ಅದಕ್ಕೆ. ಇದಕ್ಕೆ ಯಾರಿಗಾದ್ರೂ ಹೆಲ್ಪ್ ತೊಗೊಳ್ಳಿ, ಓಕೆನಾ? ಒಬ್ಬರು ಹಾಕ್ತಿದ್ರೆ ಒಬ್ಬರು ತಿರುಗಿಸ್ಕೊಳ್ಬೇಕು. ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್, ಯಾಕೊತ್ತಾ ಗಂಟಾಗೋಗುತ್ತೆ ಈ ಚ ಈ ಟೈಮಲ್ಲಿ ಗಂಟಾಗೋ ಚಾನ್ಸಸ್ಸು ಇರುತ್ತೆ. ಸೊ ಅದರಿಂದ ಸ್ಟವ್ ಆಫ್ ಮಾಡಿಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಬಿಡೋಣ ಸ್ಪ್ಯಾಚುಲಾ ತೊಗೊಂಡು. ಸೊ ಇದು ಬಿಸಿ ಇರಬೇಕು ಪಾಕ, ಅಂದರೆ ನಾವು ಒಂದೆಳೆ ಪಾಕ ಎರಡೆಳೆ ಪಾಕ ಮಾಡಿಲ್ಲ, ಬೆಲ್ಲ ಕರಗಿದೆ ಅಷ್ಟೇ, ಇದರಲ್ಲಿ ಯಾವ ಪಾಕನೂ ಇಲ್ಲ. ಈ ಮಿಶ್ರಣ ಏನಿದೆಯೋ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಮುಕ್ಕಾಲು ಕಪ್ ಬೆಲ್ಲಕ್ಕೆ ನಾನು ಒಂದು ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇನ್ನೇನು ಒಂದು ಚ ತೊಟ್ಟಷ್ಟು ತುಪ್ಪ ಹಾಕ್ಕೊಂಡು ಸೈಡ್ ಎಡ್ಜಸ್ನ ಬಿಟ್ಕೊಂಬಂದಿದ ತಕ್ಷಣ ನಮಗೆ ಇದು ರೆಡಿಯಾಗಿದೆ ಕನ್ಸಿಸ್ಟೆನ್ಸಿ ಮಿಕ್ಸ್ಚರು, ಓಕೆನಾ? ಈ ಕಜ್ಜಾಯದ ಹೂರಣ ಏನು ಹೇಳ್ತೀವೋ ಅದು ರೆಡಿಯಾಗೋಗಿದೆ. ನಾವು ಎಲ್ಲ ಕಲಸಿದ ಮೇಲೆ ಸ್ಟವ್ ಆನ್ ಮಾಡ್ಕೊಂಡು ಸಿಮ್ಮಲ್ಲಿ ಮಾಡಬೇಕಾಗಿರೋ ಕೆಲಸ. ಇದು ನಾನ್ ಸ್ಟಿಕ್ ಕಡಾಯಿ ಯಾಕೆ ತೊಗೊಳ್ಳಿ ಅಂತ ಹೇಳಿದೆ ಅಂದರೆ, ಸುತ್ತ ಬಿಟ್ಕೊಂಬಂದರೆ ನಮಗೊಂದು ಇಂಟಿಮೇಷನ್, ಹೌದು ರೆಡಿಯಾಗಿದೆ, ಪಾಕ ರೆಡಿ ಇದೆ ನಮಗೆ, ಇದು ಏನು ನಾವು ಮಾಡಿದ್ದೀವೋ ಅದು ಕಜ್ಜಾಯದ ಪಾಕ ರೆಡಿ ಇದೆ ಅಂತ, ಓಕೆನಾ? ಬಟ್ ಎಲ್ಲೂ ನಾನು ಬೆಲ್ಲಕ್ಕೆ ಪಾಕ ತಗೊಂಡಿಲ್ಲ, ಆ ಮಿಶ್ರಣ ಏನು ಮಾಡ್ಕೊಂಡಿದ್ದೀವೋ ಅಷ್ಟೇ. ಇದನ್ನು ತಟ್ಟೆಗೆ ಹಾಕಿ ಆರಕ್ಕೆ ಬಿಟ್ಕೊಳ್ಳೋಣ. ನಾವೇನು ಒಂದು ತೊಟ್ಟು ತುಪ್ಪ ಹಾಕಿದ್ವೋ ಅಷ್ಟೇ, ನೋಡಿ ಎಲ್ಲೂ ಅದು ಅಂಟ್ಕೊಂಡಿಲ್ಲ ಪಾತ್ರೆಯಲ್ಲಿ, ಅಷ್ಟು ಪರ್ಫೆಕ್ಟಾಗಿ ಬಂದಿದೆ. ಎರಡು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ದಪ್ಪ ರವೆ, ಬನ್ಸಿ ರವೆ ತೊಗೊಂಬೇಡಿ. ಕೈಗೆ ಒಂಚೂರು ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡು, ಈಗಾಗಲೇ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ ಹದವಾಗಿ.
ಮತ್ತು ಇವತ್ತು ನಾವು ಈ ಕಜ್ಜಾಯ ಮಾಡಿದ್ರೆ ಇವತ್ತಷ್ಟು ಟೇಸ್ಟ್ ಇರೋಲ್ಲ ನಿಮಗೆ. ನಾಳೆ ನೋಡಿ ಅದು ಹೆಂಗಿರುತ್ತೆ ಟೇಸ್ಟು ಅಂದರೆ ನೀವೇ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ, ಹೇಮಾ ಇವತ್ತಕ್ಕಿಂತ ನಾಳೆ ಸೂಪರಾಗಿದೆ ಅಂತ. ನಾನು ಇಷ್ಟು ದಪ್ಪಕ್ಕೆ ಮಾಡ್ಕೊಳ್ಳಿ, ನೀವು ಬೇಕಾದ್ರೆ ತೆಳ್ಳಗೆ ಮಾಡ್ಕೊಳ್ಳಿ. ಕೈಯಲ್ಲಿ ಬರಲ್ಲ ಅಂದರೆ ಈ ಒಬ್ಬಟ್ಟಿನ ಕವರು ಮತ್ತು ಹಾಲಿನ ಕವರು ಎಲ್ಲ ಬರುತ್ತಲ್ಲ, ಅದರಲ್ಲಿ ಆರಾಮಾಗಿ ತಟ್ಕೊಳ್ಬೋದು. ಹೇಮಾ ಇದಕ್ಕೆ ಬಾಳೆಹಣ್ಣು ಹಾಕ್ಬೋದಾ ಅಂತ ಕೇಳ್ತಾರೆ. ನಸಿಟಿನೆಲ್ಲ ಫ್ರೆಂಡ್ಸ್, ಎಲ್ಲೂ ಕಿತ್ತೋಗಲ್ಲ, ಒಡೆದೋಗಲ್ಲ, ಬಾಳೆಹಣ್ಣು ನಸಿಟಿ ಇಲ್ಲ. ನಮ್ಗೆ ಯಾವಾಗ ಹದ ಕೆಟ್ಟೋಗುತ್ತೆ, ಹದ ಬರಲ್ಲ, ಆ ಟೈಮಲ್ಲಿ ಪಚ್ಚ ಬಾಳೆಹಣ್ಣ ಸ್ವಲ್ಪ ಕೈಯಲ್ಲಿ ಮಿದ್ದಿಸ್ಬಿಟ್ಟು, ಅಂದರೆ ಸ್ವಲ್ಪ ಪೇಸ್ಟ್ ಥರ ಮಾಡಿಕೊಂಡು ನೀರು ಹಾಕದೆ ಅದನ್ನು ಯೂಸ್ ಮಾಡ್ತಾರೆ. ಬಟ್ ಇದು ಇನ್ಸ್ಟೆಂಟಾಗಿ ಮಿನಿ ಕಜ್ಜಾಯ ಮಾಡೋದ್ರಿಂದ ನಮಗೆಲ್ಲೂ ಕಿತ್ತೋಗಲ್ಲ, ಒಡೆದೋಗಲ್ಲ. ಪರ್ಫೆಕ್ಟ್ ಮೆಜರ್ಮೆಂಟ್, ಪರ್ಫೆಕ್ಟ್ ಅಳತೆ, ಓಕೆನಾ? ಎಣ್ಣೆ ಹದವಾಗಿ ಕಾದಿರಬೇಕು. ಸೊ ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಕರ್ಕೊಳ್ಳೋಣ. ಅದು ನನ್ನ ಪ್ರಕಾರ ಎರಡು ದಿನವೂ ಇರಲಿಲ್ಲ, ಯಾಕಂದರೆ ನಾನೇ ಒಂದು ನಾಲ್ಕೈದು ತಿಂದ್ಬಿಟ್ಟಿದ್ದೀನಿ. ಅಷ್ಟೂ ರುಚಿಯಾಗಿದೆ, ಅಷ್ಟೂ ಟೇಸ್ಟಿಯಾಗಿದೆ. ನಾನು ಹೇಳಿದ ಬೆಲ್ಲದ ಮೆಜರ್ಮೆಂಟು, ಅಕ್ಕಿ ಮತ್ತು ಚಿರೋಟಿ ರವೆ ಅಷ್ಟೇ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಳಿ. ನೀವೇ ಅಂತೀರಾ ಹೌದು ಹೇಮಾ ಇನ್ಸ್ಟೆಂಟಾಗಿ ಮಾ ನೀವೇ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ ಹೌದು ಹೇಮಾ ನೀವು ಹೇಳಿದ್ದು ಕರೆಕ್ಟು, ಇನ್ಸ್ಟೆಂಟ್ ಕಜ್ಜಾಯ ತುಂಬ ಚೆನ್ನಾಗಿತ್ತು ಅಂತ. ಇವತ್ತೇ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನನ್ನ ಹೊಸ ಪ್ರಯತ್ನ ಯಾವ ರೀತಿ ಇತ್ತು, ಈ ಮೆಜರ್ಮೆಂಟ್ ಪರ್ಫೆಕ್ಟಾಗಿದೆ, ಏನೂ ಚೇಂಜಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋಂಗಿದ್ರೆ ಫಸ್ಟು ಈ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ನಿಜವಾಗ್ಲೂ ನಾನು ಹೇಳ್ತೀನಿ, ಎಲ್ಲ ಅಡುಗೆಗಿನ ಸೂಪರ್ ಡೂಪರ್ ಒರ್ಜಿನಲ್ ಕಜ್ಜಾಯನೇ ನೀವು ಮಾಡ್ತೋಗ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಇವತ್ತೇ ಟ್ರೈ ಮಾಡಿ ಫೀಡ್ಬ್ಯಾಕ್ ಕೊಡಿ. ಎಲ್ಲ ಮನೇಲಿರೋ ಐಟಮು. ದಪ್ಪ ರವೆ ಇತ್ತು ಅಂದರೆ ಮಿಕ್ಸಿಲಿ ಒಂದು ಸಲ ಆಡಿಸಿದ್ರೆ ನಮಗೆ ಚಿರೋಟಿ ರವೆ ರೆಡಿ ಆಗುತ್ತೆ. ಇನ್ಸ್ಟೆಂಟಾಗಿ ಮಾಡೋಂಥ ಮಿನಿ ಕಜ್ಜಾಯ ಯಾವ ರೀತಿ ಇದೆ ಅಂತ ಇವತ್ತಿನ ವೀಡಿಯೋಲಿ ನಾನು ನಿಮ್ಗೆ ಶೇರ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ನೋಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಬೆಲ್ ಬಟನ್ ಒತ್ತಿ, ಅಬ್ಸಲ್ಯೂಟ್ಲಿ ಫ್ರೀ ಅದು ನಿಮಗೆ ಅಂತ ಹೇಳ್ತಾ ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಅಂತ ಹೇಳ್ತಾ ನೋಡಿ, ಹೊಂಬಣ್ಣಕ್ಕೆ ಬಂದಿದ ತಕ್ಷಣ ಎಸ್ ಪರ್ಫೆಕ್ಟಾಗಿ ರೆಡಿಯಾಗಿದೆ, ಎಲ್ಲೂ ಕಿತ್ತೋಗಿಲ್ಲ, ಒಡೆದೋಗಿಲ್ಲ, ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಜರ್ಮೆಂಟ್. ನಾಳೆ ಇನ್ನೊಂದು ಸೂಪರ್ ಡೂಪರ್ ಆಗಿರೋ ರೆಸಿಪಿ ಜೊತೆ ನಾನು ಹೇಮ ನಿಮ್ಮನ್ನ ಮೀಟ್ ಮಾಡಲ್ಲ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ. ಗರ್ಗರಿಯಾಗಿದೆ, ಒಳಗಡೆ ಎಲ್ಲ ಗರ್ಗರಿಯಾಗಿದೆ, ಒಳಗಡೆ ಸಾಫ್ಟಾಗಿದೆ. ಆ ಬೆಲ್ಲದ ಘಮ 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 ಅಂತ ಇರುತ್ತೆ. ಸ್ವೀಟ್ ಅಂತೂ ಪರ್ಫೆಕ್ಟಾಗಿರುತ್ತೆ ರೀ. ನಾ ಹೇಳಿದ ಮೆಜರ್ಮೆಂಟಲ್ಲಿ ನೀವು ಮಾಡಿ, ಓಕೆನಾ? ಇವತ್ತೇ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ ಅಂತ ಹೇಳ್ತಾ ನಿಮ್ಮ ಅಮೂಲ್ಯವಾದ ಫೀಡ್ಬ್ಯಾಕೇ ನನಗೆ ನನ್ನ ಚಾನಲ್ ಗ್ರೋ ಆಗೋಕ್ಕೆ ಕಾರಣ. ನನ್ನ ಅಡುಗೆಗಿನ ಮುಂಚೆ ನೀವು ನೋಡ್ತಿರಲ್ಲ, ಅದು ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ ಹೋಗಿ ಬರಲ್ಲ. ಎಲ್ಲರಿಗೂ ನಮಸ್ಕಾರ, thank you.